Hello everyone, welcome back to another video. ಈ ಒಂದು ವಿಡಿಯೋದಲ್ಲಿ ನಾವು ಕೆಲವು ಚಿಕ್ಕ ಚಿಕ್ಕ ದಿನನಿತ್ಯ ಬಳಸ್ತಕ್ಕಂಥ ಸ್ಪೋಕನ್ ಇಂಗ್ಲಿಷ್ ವಾಕ್ಯಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ನೀವೇನಾದರೂ ನನ್ನ ವಿಡಿಯೋಸ್ಗಳನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So let's get started. Look. Look ಅಂದರೆ ನೋಡು ಅಂತ ಅರ್ಥ. ಈ ಒಂದು ವರ್ಡನ್ನು ಬಳಸಿ ನಾವು ಚಿಕ್ಕ ಚಿಕ್ಕ ಇಂಗ್ಲಿಷ್ ವಾಕ್ಯಗಳನ್ನು ಕ್ರಿಯೇಟ್ ಮಾಡಿ ಪ್ರಾಕ್ಟೀಸ್ ಮಾಡೋಣ ಅಂತ. Look there. Look there ಅಂದ್ರೆ ಅಲ್ಲಿ ನೋಡು ಅಂತ ಅರ್ಥ, ರೈಟ್? There ಅಂದ್ರೆ ಅಲ್ಲಿ, ಲುಕ್ ಅಂದ್ರೆ ನೋಡು, ಯಾವುದೋ ಒಂದು ಡೈರೆಕ್ಷನ್ ಅಲ್ಲಿ ನೋಡು ಅಂತ ಹೇಳ್ತಾ ಇದೀವಿ. ಇದನ್ನ ನೆಗೆಟಿವ್ ಮಾಡಿ ಹೇಳಿದರೆ ಹೇಗೆ ಹೇಳ್ಬೋದು? Don't look there. ವಾಕ್ಯದ ಪ್ರಾರಂಭದಲ್ಲಿ ಡೋಂಟ್ ಅನ್ನು ಬಳಸಿದರೆ ವಾಕ್ಯ ನೆಗೆಟಿವ್ ಆಗತ್ತೆ. Don't look there, right? ಇಲ್ಲಿ ನೋಡು, Look here. Here ಅಂದ್ರೆ ಇಲ್ಲಿ ಅಂತ ಅರ್ಥ. ಇಲ್ಲಿ ನೋಡ್ಬೇಡ, Don't look here. Okay, don't look here. Next ವಾಕ್ಯವನ್ನ ನೋಡೋಣ. Look at me. Look at me ಅಂದ್ರೆ ನನ್ನ ಕಡೆ ನೋಡು ಅಂತ ಅರ್ಥ. ಇಲ್ಲಿ ನಾವೊಂದು ಪಾಯಿಂಟ್ ಅನ್ನ ಗಮನಿಸಬೇಕು. ಅದೇನೆಂದರೆ ನಾವು ಯಾವ್ದಾದ್ರು ಒಂದು ಆಬ್ಜೆಕ್ಟ್ ಅಥವಾ ಒಂದು ವಸ್ತು ಅಥವಾ ಒಬ್ಬ ವ್ಯಕ್ತಿ ಕಡೆ ನೋಡು ಅಂತ ಹೇಳುವಾಗ ನಾವು ಏನ್ ಬಳಸ್ತೀವಿ ಅಂದ್ರೆ ಲುಕ್ ಆಟ್ ಅನ್ನ ಬಳಸ್ತೀವಿ. ನನ್ನ ಕಡೆ ನೋಡು, Look at me. ಅವಳ ಕಡೆ ನೋಡು, Look at her. Board ಕಡೆ ನೋಡು, Look at the board. ಈ ರೀತಿಯಾಗಿ ಯಾವುದೋ ಒಂದು ಡೈರೆಕ್ಷನ್ ಕಡೆ ನೋಡು ಅಂತ ಹೇಳುವಾಗ ಲುಕ್ there ಅಂತ ಹೇಳ್ತೀವಿ, ಲುಕ್ here ಅಂತ ಹೇಳ್ತೀವಿ. ನನ್ನ ಕಡೆ ನೋಡ್ಬೇಡ, Don't look at me. ನನ್ನ ಕಡೆ ನೋಡ್ಬೇಡ, Don't look at me. ಹಿಂದೆ ನೋಡ್ಬೇಡ, ಇದನ್ನ ಇಂಗ್ಲಿಷಲ್ಲಿ ಯಾವ ರೀತಿ ಹೇಳ್ಬೋದು? Don't look back. Don't look back. ಹಿಂದೆ ನೋಡ್ಬೇಡ. ಸುತ್ತಮುತ್ತ ನೋಡು, Look around. Look around. Around ಅಂದ್ರೆ ಸುತ್ತಮುತ್ತ ಅಂತ ಅರ್ಥ. ಲುಕ್ ಅರೌಂಡ್ ಅಂದ್ರೆ ಸುತ್ತಮುತ್ತ ನೋಡು. ಸುತ್ತಮುತ್ತ ನೋಡ್ಬೇಡ, ಇದನ್ನ ನೆಗೆಟಿವ್ ಆಗಿ ಹೇಳ್ತೀವಿ. Don't look around. Don't look around. Next one ನೋಡಿ, Look up. Look up ಅಂದ್ರೆ ಮೇಲೆ ನೋಡು ಅಂತ ಅರ್ಥ. ಮೇಲೆ ಅಂದ್ರೆ ಒಂದು ಡೈರೆಕ್ಷನ್ ಕಡೆ ಹೇಳ್ತಾ ಇದ್ವಿ. ಲುಕ್ ಅಟ್ ಅಪ್ ಅಂತ ಹೇಳೋದಿಲ್ಲ, ಲುಕ್ ಅಪ್ ಅಂತ ಹೇಳ್ತೀವಿ. ಮೇಲೆ ನೋಡ್ಬೇಡ, Don't look up. Don't look up. ಕೆಳಗೆ ನೋಡು, Look down. Look down, right? So ಇದನ್ನ ನೆಗೆಟಿವ್ ಯಾವ ರೀತಿ ಹೇಳ್ಬೋದು? Don't look down. Don't look down, right? Next one, ದೂರ ನೋಡು ಅಥವಾ ಬೇರೆ ಕಡೆ ನೋಡು, Look away. ಬೇರೆ ಕಡೆ ಅಥವಾ ದೂರ ನೋಡಬೇಡ, Don't look away. Hey guys, thank you so much for watching this video. If you like the video, subscribe to the channel. ಅದೇ ರೀತಿಯಾಗಿ ನಾವು ಕನ್ನಡದಿಂದ ಸುಲಭವಾಗಿ ಇಂಗ್ಲಿಷ್ ಕಲಿಯುವುದಕ್ಕೆ PDF ನೋಟ್ಸ್ಗಳನ್ನು ರೆಡಿ ಮಾಡಿದ್ದೇವೆ. ಇವುಗಳನ್ನು ಪಡೆದುಕೊಳ್ಳಲು ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಅಥವಾ ವಾಟ್ಸಪ್ ಮೇಲೆ ಒಂದು ಮೆಸೇಜ್ ಮಾಡಿ. Thank you.